ಪಾರಂಪರಿಕ ಪರಿಷತ್ 14ನೇ ಸಮ್ಮೇಳನ, ರಾಜ್ಯ ಸಮ್ಮೇಳನ ಆಯೋಜನೆ ನಡೀತಾ ಇದೆ. ಮತ್ತು ನಮ್ಮದೇ ಆದ ಒಂದು ಸ್ವಂತವಾದ ಕಟ್ಟಡ ಬೇಕು, ಇದನ್ನು ಸರ್ಕಾರ ಗಮನಿಸಬೇಕು. ಮತ್ತು ನಮ್ಮ ಪಾರಂಪರಿಕ ವೈದ್ಯರಿಂದ ಭಾಳ ಹಳೆಯಿಂದ ತಲೆಯಿಂದ ಮಾಡಿದವ್ರಿಗೆ ಅವರಿಗೆ ಒಂದು ಮಾಶಾಸನ, ಒಂದು 5,000 ರೂಪಾಯಿ ಮಾಶಾಸನ ಮಾಡಿ ಸರ್ಕಾರ ಗಮನ ಹರಿಸ್ಬೇಕು ಅಂತ ಈ ಮುಖ ನಿಮ್ಗೆ ಕೇಳ್ಕೊತಾ ಇದ್ದೀನಿ. ಮತ್ತು ಪಾರಂಪರಿಕ ವೈದ್ಯರುಗಳು ಸುಮಾರು ಇತಿಹಾಸಗಳಿಂದ ಬೆಳೆಸ್ಕೊಂಡು ಇದು ಮಾಡಿಕೊಂಡು ಬಂದಿದ್ದಾರೆ. ಅದನ್ನು ಸರ್ಕಾರ ಗಮನ ಹರಿಸಿ ನಮಗೆ ಒಂದು ರಾಜ್ಯ ಬೆಂಗಳೂರಂಥ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಪಾರಂಪರಿಕ ವೈದ್ಯ ಪರಿಷತ್ತಿನ ಜಿಲ್ಲಾ ಆಫೀಸನ್ನು ಮತ್ತು ರಾಜ್ಯದ ಮಟ್ಟದಲ್ಲಿ ಒಂದು ಇದು ಹೆಡ್ ಆಫೀಸ್ ಅನ್ನೋ ರೀತಿ ಒಂದು ಬೆಂಗಳೂರಲ್ಲಿ ಒಂದು ಕಟ್ಟಡ, ಸ್ವಂತ ಕಟ್ಟಡ ಮಾಡಿಕೊಡ್ಬೇಕು ಅಂತ ಈ ನಿಮ್ಮ ಈ ಚಾನಲ್ನಲ್ಲಿ ಕೇಳ್ಕೊತಾ ಇದ್ದೀನಿ.